ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ದ್ಯಾಮುಣಶಿ ಹಾಗೂ ಸುತ್ತಮುತ್ತ ಗ್ರಾಮಗಳಲ್ಲಿ ಅಕಾಲಿಕ ಭಾರೀ ಮಳೆಯ ಪರಿಣಾಮ ಹಲವು ಹಳ್ಳಗಳು ಉಕ್ಕಿ ಹರಿಯುತ್ತಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಇದಕ್ಕೂ ಹೆಚ್ಚು ಆತಂಕ ಮೂಡಿಸಿದ್ದು ದ್ಯಾಮುಣಶಿ ಸಮೀಪದ ಹಳ್ಳ ತುಂಬಿ ಹರಿದ ದೃಶ್ಯ. ಶಾಲೆ ಮುಗಿಸಿ ಊರಿಗೆ ಮರಳುತ್ತಿದ್ದ ಸೂಡಿ ಗ್ರಾಮದ ಮಕ್ಕಳ ಬಸ್ ಹಳ್ಳದ ದಡದವರೆಗೂ ಬಂದು ನಿಂತಿದ್ದು ಆಮೇಲೆ ಸಾಗಲು ಸಾಧ್ಯವಾಗಿರಲಿಲ್ಲ. ಹಳ್ಳದ ನೀರಿನ ಪ್ರಮಾಣ ಭಯಾನಕವಾಗಿ ಹೆಚ್ಚಾದ್ದರಿಂದ ವಾಹನ ಚಾಲಕರು ಮುನ್ನೆಚ್ಚರಿಕೆಯಿಂದ ಬಸ್ ಹಳ್ಳ ದಾಟಿಸದೆ ಅಲ್ಲೇ ನಿಲ್ಲಿಸಿದರು.
ದೊಡ್ಡ ಹಳ್ಳದಾಗ ಹೋಗ್ಬಿಡ್ತೀಯಲ್ಲ.
ಅಯ್ಯೋ, ಅಲ್ಲಿ ಬಂದಪ್ಪ ಆಡಿಗೆ ಸತ್ತಾಳು ಅಕ್ಕ ಗಾಡಿ ನಿಮ್ಗೆ ಹೋದ.
ಅಲ್ಲ, ಬಸ್ ಬಸ್ ಬರಕ ಹೇಗೆ ಮಾಡ್ತೈತೆ ನಾವು ಬೇಬರ್ ನಿಮಗವ.
ರಿಸ್ಕ್ ತೊಗೊಂಡ್ಲ ಏನವ್ರ.
ನೀರ ಇರ್ಲ ಅಂತ ನಾ ಅಂತೀನಿ. ಇಷ್ಟ ಕೊಟ್ಟು ಮಂದಿ ಮಾಡಿ.
ಮಾಡಿ.
ಹಿಂಗ ಹಿಂಗ ವಿಡಿಯೋ ಮಾಡಿದ್ರ.
ಏಯ್ ಸರಿ.
ಹಿಂಗೈತೆ ದಾಂಡಿ ತಂದು ಹೋದ್ರ.
ಆಟ ಬರ್ತಾವ, ಮರಿ ಆಟ ಬರಲ್ಲ, ದೊಡ್ಡ ಆಟ ಬರ್ತಾವ. ನೀರು ದೊಡ್ಡ ಆಗಲ್ಲ ಹಾಳ.
ಅಲ್ಲಿ ಬಸ್ ಎಂತ ಇದ್ರ ಪಾಪ ಎಲ್ಲಿ ಹುಡುಗ.
ಈ ಸಂದರ್ಭದಲ್ಲಿ ಬಸ್ನಲ್ಲಿದ್ದ ಮಕ್ಕಳು ಪಾನಿಕಿಗೆ ಒಳಗಾಗಿದ್ದು ಅವರ ಕೂಗಾಟ ಚೀರಾಟದಿಂದ ಪರಿಸರ ತೀವ್ರ ಆತಂಕದ ವಾತಾವರಣಕ್ಕೆ ಸಿಲುಕಿತು. ಆದರೆ ಸ್ಥಳೀಯ ಮಹಿಳೆಯರು ಹಾಗೂ ಗ್ರಾಮಸ್ಥರು ಧೈರ್ಯ ತಾಳದೆ ಮಗುವಿನಂತೆ ಮಕ್ಕಳನ್ನ ಎತ್ತಿಕೊಂಡು ಹರಿಯುತ್ತಿದ್ದ ನೀರಿನಲ್ಲಿ ಸುಗಮವಾಗಿ ನಡೆಸಿ ಸುರಕ್ಷಿತವಾಗಿ ಹಳ್ಳ ದಾಟಿಸಿ ಗ್ರಾಮಕ್ಕೆ ತಲುಪಿದರು. ಈ ಘಟನೆ ಪ್ರಾಣಾಪಾಯದಿಂದ ಸನ್ನಿವೇಶವೊಂದರಲ್ಲಿ ಗ್ರಾಮಸ್ಥರು ತೋರಿದ ಮಾನವೀಯತೆ ಮತ್ತು ಧೈರ್ಯದಿಂದ ಅನಾಹುತ ತಪ್ಪಿದ ಉದಾಹರಣೆಯಾಗಿದೆ. ಪ್ರಕೃತಿ ಮುನಿದರೂ ಮಾನವೀಯತೆ ಗೆದ್ದಂತಾಗಿದ್ದು ಗ್ರಾಮಸ್ಥರ ಸಹಕಾರಕ್ಕೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗುತ್ತಿದೆ.